ಕೊಂಡಿರ್ತಕ್ಕಂಥ ಲಿಂಗೈಕ್ಯ ಮಹಾದೇವಪ್ಪ ಶರಣರ ಪಾದಕಮಲಗಳಿಗೆ ಮತ್ತೊಮ್ಮೆ ಪಡಮುಟ್ಟು ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ವಂದಿಸುತ್ತಾ ನಾನು ಒಂದೆರಡು ಮಾತುಗಳನ್ನು ಹೇಳುತ್ತೇನೆ. ಮೊಟ್ಟ ಮೊದಲಿಗೆ ಈ ಪವಿತ್ರ ನಾಡಾಗಿರ್ತಕ್ಕಂಥ ಆಲ್ಮೇಲೆ ಗ್ರಾಮದ ಪುಣ್ಯಭೂಮಿಗೆ ನನ್ನ ನಮನಗಳು, ನಮನಗಳು. ಏಕೆಂದರೆ ಈ ಆಲ್ಮೇಲ್ ಗ್ರಾಮವು ಬಹುಶಃ ನನಗೆ ತಿಳಿದ ಹಾಗೆ ಅಲಮೇಲು ಅಂತಕ್ಕಂಥ ಒಂದು ಶಬ್ದದಿಂದ ಮುಂದೆ ಆಲಮೇಲಾಗಿ ಪರಿವರ್ತನೆ ಹೊಂದಿರ್ತಕ್ಕಂಥದ್ದು. ಅಲಮೇಲ್ ಅಂದರೆ ಏನು? ಲಕ್ಷ್ಮಿ, ಕಮಲದ ಮೇಲಿರ್ತಕ್ಕಂಥ ಸ್ತ್ರೀ. ಯಾಕಂದ್ರೆ ವಿಷ್ಣುವಿನ ಹೆಂಡತಿ, ಧರ್ಮಪತ್ನಿ. ಅದಕ್ಕಾಗಿ ಅಲಮೇಲು ಮುಂದೆ ಭಾಷೆ ಪರಿವರ್ತನೆಯಾಗಿ ಆಲಮೇಲು ಅಂತಕ್ಕಂಥ ಹೆಸರಿಂದ ಕೂಡಿರಬಹುದು. ಆದ್ರೆ ಇನ್ನೊಂದು ವಿಷಯ ನೀವೆಲ್ಲ ತಿಳಿದುಕೊಳ್ಬೇಕು. ಇದು ಕಾಕತಾಳಿ ಎಂಬಂತೆ ಶ್ರೀರಾಮಚಂದ್ರರು ಆಲ್ಮೇಲ ಗ್ರಾಮಕ್ಕೆ ಬಂದು ಹೋಗಿದ್ರ ಬಗ್ಗೆ ನಮಗೆ ಐತಿಹಾಸಿಕ ಕೆಲವೊಂದು ವಿಚಾರಧಾರೆಗಳು ಸಿಗುತ್ತದೆ. ಅದಕ್ಕಾಗಿ ಇಂತಹ ಪುಣ್ಯ ಭೂಮಿಯಲ್ಲಿ ಇಂಥ ಅಪ್ಪವರು ಅತ್ಯದ್ಭುತವಾಗಿರ್ತಕ್ಕಂಥ ಪ್ರವಚನ ಕೇಳಿದೆ. ಯಾಕಂದ್ರೆ ಮನುಷ್ಯ ಪುರಾಣ ಪ್ರವಚನ ಸತ್ಸಂಗಗಳಿಗೆ ಹೋಗ್ಬೇಕ್ರಿ. ಯಾಕಂದ್ರೆ ನಾವು ಗಾಡಿ ಒಂದ್ರೆ ಖರಾಬ್ ಆದಾಗ, ಕೆಟ್ಟಿದಾಗ ವಾಹನ ದೃಷ್ಟಿಗಾಗಿ ವಾಹನ ಕೇಂದ್ರ ತೆಗೆದುಕೊಂಡು ಹೋಗ್ತೇವಲ್ಲ, ಹೀಗಾಗಿ ನಾವು ಸಹಿತ ಅಹಮ್ಮತೆಯಲ್ಲಿ, ನಾವು ಅಹಮ್ಮತೆಯಲ್ಲಿ ಮತ್ಸರ ಭಾವನೆ. ಈಗ ಅಪ್ಪ 108 ಉದಾಹರಣೆಗಳು ದೃಷ್ಟಾಂತ ಮುಖಾಂತರವಾಗಿ ಪರಿಚಯಿಸಿದರು. ಅವೆಲ್ಲವುಗಳ ಅಂಕುಡೊಂಕುಗಳನ್ನು ನಾವು ತಿದ್ದುಕೊಳ್ಬೇಕಿತ್ತಂದ್ರೆ ಎಂಥ ಸತ್ಸಂಗಗಳಿಗೆ ಬರಬೇಕು. ಎಷ್ಟೊಂದು ಅದ್ಭುತವಾಗಿ ಹೇಳಿದ್ರು. ಪ್ರತಿಯೊಂದಕ್ಕೂ ಸಹ ದೃಷ್ಟಾಂತಗಳನ್ನು ನೀಡೋದ್ರ ಮುಖಾಂತರವಾಗಿ. ನನಗನ್ನಿಸ್ತು, ಈ ಅಪ್ಪವ್ರೇನು ಪ್ರವಚನ ಮಾಡ್ತಾ ಇದ್ದಾರ, ನಾನು ಪ್ರವಚನ ಕೇಳ್ತಾ ಇಲ್ಲ, ಚಲನಚಿತ್ರ ನೋಡ್ತಾ ಇದ್ದೀನಿ ಅಂತ ಅನಿಸ್ತಾ ಇತ್ತು. ಚಲನಚಿತ್ರ ಹೆಂಗ್ ನೋಡ್ತೀವಿ ನಾವು, ಸ್ವಲ್ಪ ಕಣ್ಣು ಮಿಟುಕಿಸೋದಿಲ್ಲ ಅಂತ ಅದ್ಭುತವಾಗಿರ್ತಕ್ಕಂಥ ವಾಣಿ. ಆದ್ರೆ ಒಂದು ದುಃಖ ಏನಾಗ್ತಾ ಇದೆ ಅಂದ್ರೆ, ಅಪ್ಪರ ಪ್ರವಚನ ಕೇಳಕ್ ನಾವು ಮುಕ್ತಾಯ ಸಮಾರಂಭ ಬಂದಲ್ಲ, ಇನ್ನೂ ಒಂದು ವಾರ ಆದ್ರೂ ಬರ್ಲಿಲ್ಲ ಅಂತಕ್ಕಂಥ ಒಂದು ಭಾವ ನನ್ ನಿಜವಾಗಿ ಒಂದು ಕಡೆ ಕಾಡ್ತಾ ಇತ್ತು ನಿಜವಾಗಿ. ಅದ್ರ ಜೊತೆಗೆ ಅವರ ಸಂಘ ಹೆಂಗಿದೆ ನೋಡ್ರಿ, ಹಾಡುಗಾರಿಕೆ ಹೆಂಗಿದೆ. ನಮ್ಮ ಪತ್ತಾರವ್ರು ಹಾಡಿದ್ರು, ಇವ್ರು ಹಾಡಿದ್ರು, ಹೆಂಗ್ರಿ ಅದ್ಭುತವಾಗಿರ್ತಕ್ಕಂಥ ಕಲೆ. ಅವರು ಹಾಡುಗಳಲ್ಲಿ ಎಲ್ಲ ದರ್ಶನ ಮಾಡಿಸಿದ್ರು. ಕೊಲ್ಲೂರು ಮೂಕಾಂಬಿಕ ಮಾಡಿಸಿದ್ರು, ಹೊರನಾಡು ಅನ್ನಪೂರ್ಣೇಶ್ವರಿ ಮಾಡಿಸಿದ್ರು, ಚಾಮುಂಡೇಶ್ವರಿ ಮಾಡಿಸಿದ್ರು. ಒಂದು ಘೋಷ ನೆನಪಿತ್ತು, ತುಳಜಾಭವಾನಿ ಭವಾನಿ ತಾಯಿ ಆಕೆಯ ಒಂದು ರೂಪದಲ್ಲಿ ಅದನ್ನು ಸಹಿತ ಮಾಡಿಸ್ಬಿಟ್ರು ಅಂತ ಅನ್ಸುತ್ತೆ. ಅಂದ್ರೆ ಇಂಥ ಅದ್ಭುತವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ನಮಗೆ ಸಿಕ್ಕಿರ್ತಕ್ಕಂಥದ್ದು ನಮ್ಮ ಸೌಭಾಗ್ಯ. ಎಲ್ಲ ಸಿಗಂಗಿಲ್ರಿ. ನಾವು ಅಪ್ಪವರು ಮತ್ತೊಮ್ಮೆ ಒಂದು ಮಾತು ಹೇಳಿದ್ರು, ಮಕ್ಕಳನ್ನು ಶಿಸ್ತಿನಿಂದ ಮಾಡಬೇಕು, ಸುಸಂಸ್ಕೃತರನ್ನಾಗಿ ಮಾಡಬೇಕು ಅಂತಕ್ಕಂಥದ್ದು ಬೇಕಿದ್ದರೆ ನಾವು ಇಂಥ ಸತ್ಸಂಗ ಕಾರ್ಯಕ್ರಮಗಳಿಗೆ ತರಬೇಕಾಗಿರ್ತಕ್ಕಂಥದ್ದು ಅವಶ್ಯಕತೆ ಇದೆ. ಈ ಸತ್ಸಂಗ ಕಾರ್ಯಕ್ರಮಗಳಿಗೆ ತರದೇ ಹೋದ್ರೆ ಮಕ್ಕಳು ಏನಾಗ್ತಾರೆ ಅನ್ನೋದು ಅಪ್ಪರು ಉದಾಹರಣೆ ಕೊಟ್ಟರು. ಯಾಕಂದ್ರೆ ಸಜ್ಜನವಾಗಿರ್ತಕ್ಕಂಥ ಹೇಳಿದ್ರು.
If money is lost, nothing is lost. If health is lost, everything something is lost. But character is lost, everything is lost ಅಂತಕ್ಕಂಥ. ಅಂದ್ರೆ ಮನುಷ್ಯರಿಗೆ ಏನ್ ಬೇಕು? ನಡತೆ, ಮಾರಲಿಟಿ ಅಂತಕ್ಕಂಥ ಇಂಪಾರ್ಟೆಂಟ್ ಬೇಕು. ನೋಡಿ ಅಂತ ಇವು ನೀತಿ ಮಾತ್ರವೆಲ್ಲ ಕೇವಲ ಶಾಲಾ ಕಾಲೇಜಲ್ಲಿ ಮಾತ್ರ ಕಲಿತೇವೆ ಅಂತ ಹೇಳ್ತಾರೆ. ಅಲ್ಲಿ ಕಲ್ಸಂಗಿಲ್ಲ ಜಾಸ್ತಿ. ಅಲ್ಲಿ ಏನ್ ಕಲಿಸ್ತಾ ಇದ್ದಾರ? ಕೇವಲ ಓದ್ಬೇಕು, ನಂಬರ್ ಕೊಡ್ಬೇಕು, ಕೆಲಸ ಮಾಡ್ಬೇಕು. ಇಂತ ನಮ್ದು ಸರ್ವಾಂಗೀಣ ಅಭಿವೃದ್ಧಿ ಆಗ್ಬೇಕಿತ್ತಂದ್ರೆ ಅಪ್ಪ ಅವರ ಸನ್ನಿಧಾನ ಬೇಕು, ಶರಣ ಸತ್ಸಂಗಗಳು ಬೇಕು. ಅಂದಾಗ ಮಾತ್ರ ನಾವು ಏನಾಗಲಿಕ್ಕೆ ಪರಿಪೂರ್ಣತೆ ಹೊಂದಲಿಕ್ಕೆ ಸಾಧ್ಯ ಆಗ್ತದ್ರಿ. ಬರೀ ಇದ್ರ ಪರಿಪೂರ್ಣ ಆಗಂಗಿಲ್ಲ ನಾವು, ಸರ್ವಾಂಗೀಣ ಅಭಿವೃದ್ಧಿ ಹೊಂದಂಗಿಲ್ಲ ನಾವು. ಕೇವಲ ದುಡ್ಡು ಬರ್ತದ, ಹಂಗ್ ಬರ್ತದ, ಇದು ಬರ್ತದ, ಎಲ್ಲ ಬರ್ತದ. ಆದ್ರೆ ಈ ಮಾನವೀಯತೆ ಗುಣಗಳು, ಸತ್ಯ, ಪರಮಧರ್ಮ, ಅಹಿಂಸೆ, ದಾಸೋಹ ಭಾವ ಇವೆಲ್ಲ ಬರ್ಬೇಕಿತ್ತಂದ್ರೆ ಶರಣರ ಸಂತರ ನಮಗೆ ಸಂಗಮ ಬೇಕು. ಇನ್ನೊಂದು ಕೆಲವೊಂದು ಮಾತು ಹೇಳ್ತೀನಿ, ಕೊನೆಯದಾಗಿ ಮಾತು ಹೇಳ್ತಾ ಮುಗಿಸ್ತೀನಿ. ನಾನು ಈ ಗುಂಡಿಗೆ ಪರಿವಾರದ ಬಗ್ಗೆ ಒಂದೆರಡು ಮಾತು ಹೇಳ್ತೀನಿ. ಗುಂಡಿಗೆ ಅಂತಕ್ಕಂಥದ್ದು ನನಗನಿಸಿದ ಪ್ರಕಾರವಾಗಿ ನಾವು ವಿಚಾರ ಮಾಡಿ ನೋಡಿದಾಗ ಈ ಹಳ್ಳಿಗಳಲ್ಲಿ ಏನ್ ಮಾಡ್ತಿದ್ದಾರೆ, ಮಕ್ಕಳಿಗೆ ಈ ಸ್ವಲ್ಪ ಒಂದು 40-50 ವರ್ಷ ಹಿಂದೆ ದಷ್ಟ ಪುಷ್ಟ ಆಗಿರ್ತಕ್ಕಂಥ ಮಕ್ಕಳು ಗುಂಡಪ್ಪ ಗುಂಡಪ್ಪ ಅಂತ ಹೆಸರಿಡ್ತಾರೆ. ಯಾಕಂದ್ರ ಗುಂಡಗಲ್ಲಿಂತ ಚೆನ್ನಾಗಿರ್ಲಿ ಅಂತ, ಯಾವುದೇ ರೋಗ ರುಜಿನಿ ಏನು ಬರ್ಲಾರ್ದ ಹಾಗೆ ಮಾಡ್ಲಾರ್ದ ಹಾಗೆ ಗುಂಡು ಗುಂಡಾಗಿರ್ಲಿ, ನೋಡಕ್ ಚೆನ್ನಾಗಿಲ್ಲ ಗುಂಡಪ್ಪ ಗುಂಡಪ್ಪ ಅಂತಿರು. ಬಹುಶಃ ಆ ಗುಂಡಗಿ ಅಂತಕ್ಕಂಥ ಮುಂದೆ ಗುಂಡಗಿ ಆಗಿರ್ಬೋದು ಅಂತ. ಇನ್ನೊಂದು ಮಾತು, ಎದೆ ಗುಂಡಿಗೆ ಗಟ್ಟಿಯಾಗಿರ್ಬೇಕಂತ ಹೇಳ್ತಾರೆ. ಆ ಗಟ್ಟಿತನ ಅಂತಕ್ಕಂಥದ್ದು ಈ ಗುಂಡಿಗೆ ಪರಿವಾರದಲ್ಲಿ ನೋಡ್ತಾ ಇದ್ದೀವಿ. ಯಾಕಂತ ಕೇಳಿ, ಈ ಪುರಾಣ ಕಾರ್ಯಕ್ರಮ ಇರ್ತಕ್ಕಂಥ ಅಷ್ಟು ಈಸಿ ಅಲ್ರಿ. ಎಷ್ಟೋ ದೇವಾಲಯದಲ್ಲಿ ಊರಿಗೆಲ್ಲ ಸೇರ್ಕೊಂಡು ಮಾಡ್ಕೊಂಡು ಮಾಡ್ಕೊಂಡು ಈ ಪುರಾಣ ಕಾರ್ಯಕ್ರಮ ಹಮ್ಮಿಕೊಳ್ತಾರೆ. ಆದ್ರೆ ನೋಡಿ ಎಂತ ಗಟ್ಟಿಗೆ ಅದ ಇವರು ಏನ್ ಮಾಡ್ತಾರ, ಪುರಾಣ ಕಾರ್ಯಕ್ರಮ ಶಿವಗುಂದಿಗೆ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ದಯವಿಟ್ಟು ಶಿವಗುಂದಿಯವರೇ, ನೀವು ನಿರಂತರವಾಗಿರ್ತಕ್ಕಂಥ ಈ ಕಾರ್ಯಗಳು ಮಾಡ್ತಾ ಹೋಗಿ, ಇದರ ಪುಣ್ಯ ನಿಮ್ಮ ಮಕ್ಕಳಿಗೆ ನಿಜವಾಗಿ ಖಂಡಿತವಾಗಿ ಸಿಗ್ತದೆ. ನಾನು ಹೇಳಕ್ ಇಷ್ಟಪಡ್ತೀನಿ, ನನಗೆ ಆಗಿದ ಅನುಭವ. ನಾನು ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಮೋರಂಬಿ ಗ್ರಾಮದಲ್ಲಿ ನಾನು ಬಾಲ್ಯದಲ್ಲಿ ಏನ್ ಮಾಡ್ತಿದ್ದೆ ಅಂದ್ರೆ, ದಿನನಿತ್ಯ ಶರಣಬಸವೇಶ್ವರ ದೇವಸ್ಥಾನಕ್ಕೆ ಹೋಗ್ತಿದ್ದೆ. ನಮ್ಮ ತಂದೆಯವರು ಸಹಿತ ಶಿಕ್ಷಕ ವೃತ್ತಿಯಲ್ಲಿ ಇರ್ತಕ್ಕಂಥವ್ರು, ಶಿಕ್ಷಕ ವೃತ್ತಿಯಲ್ಲಿ ಅವ್ರು ಬಹಳ ಸರಳ ಜೀವಿಗಳು. ಹೌದು, ನಾ ದಿನನಿತ್ಯ ಹೋಗ್ತಾ ಇದ್ದಿಲ್ಲ. ಮುಂದೆ ನೋಡ್ರಿ, ನನಗೇನಾಯ್ತು, ನಾನು MA ಪದವೀಧರನಾದೆ, MPhil ಪದವೀಧರನಾದೆ, PhD ಪದವೀಧರನಾದೆ, ಎಲ್ಲ ಮುಗಿತು. ನಾನು PhD ಮಾಡ್ತಕ್ಕಂಥ ಹಳೇಕರ್ ಮಂಜಪ್ಪನವ್ರ ಮೇಲೆ. ಅವರು ನಮ್ಗೆ ಗೊತ್ತಿರ್ತಕ್ಕಂಥ ಕರ್ನಾಟಕ ಗಾಂಧಿ, ಬಹಳ ಸರಳ, ಗಾಂಧೀಜಿಗಿಂತ ಮೇಲು ವ್ಯಕ್ತಿತ್ವ ಹೊಂದಿರ್ತಕ್ಕಂಥ ವ್ಯಕ್ತಿ ಅಂದ್ರೆ ಹಳೇಕರ್ ಮಂಜಪ್ಪನವರು. ಬಹಳ ಚೆನ್ನಾಗಿ ಅವರು ಹೇಳ್ತಾರೆ, ಅನೇಕ ಕಥೆ ಕಾದಂಬರಿ ಅವರೆಲ್ಲ ಬರೀತಾರೆ. ಅವ್ರು ಬಹಳ ಅಂದ್ರೆ ಅವ್ರು ಜಾಸ್ತಿ ಬೆಳೆಯಲಿಲ್ಲ, ಅದಕ್ಕೆ ಅವಕಾಶ ಕೊಡಲಿಲ್ಲ, ಇರ್ಲಿ. ಆದ್ರೆ ನಾನು ಶರಣಬಸವೇಶ್ವರ ದಿನನಿತ್ಯ ಪೂಜೆಗೆ ಹೋಗ್ತಿದ್ದಲ್ಲ, ದಿನನಿತ್ಯ ಪೂಜೆ ಮಾಡ್ಕೊಂಡು ದೇವರಿಗೆ ನಮಸ್ಕಾರ ಮಾಡ್ಕೊಂಡು ಊರಿಗೆ ಹೋಗ್ತಾ ಇದ್ದೆ. ಮುಂದೆ ನೋಡ್ರಿ, ಶರಣಬಸವ ಯಾರು ಶರಣಬಸವೇಶ್ವರರ ಮೇಲೆ ಗಟ್ಟಿಯಾಗಿರ್ತಕ್ಕಂಥ ನಂಬಿಕೆ ಇಟ್ಕೊಳ್ತೀವೋ, ದೃಢವಾಗಿರ್ತಕ್ಕಂಥ ನಂಬಿಕೆ ಇಟ್ಕೊಂಡು ಭಕ್ತಿ ಇಟ್ಕೊಂಡ್ರೆ ದೇವರು ಎಂದಿಗೂ ಕೈ ಬಿಡಂಗಿಲ್ಲ ರೀ. ನಾವು ಪುಟ್ಟ ಮನೆಯಲ್ಲಿದ್ದೇವು, ಗುಡಿಸಲ ಮನೆಯಲ್ಲಿದ್ದೇವು, ಎಲ್ಲಿ ಮೋರಂಬಿ ಗ್ರಾಮದಲ್ಲಿ. ಮುಂದೆ ನೋಡಿ, ಶರಣಬಸವೇಶ್ವರ ಅವರ ತಾಯಿನಾಡಾಗಿರ್ತಕ್ಕಂಥ ಕರ್ಮಭೂಮಿ ಆಗಿರ್ತಕ್ಕಂಥ ಕಲಬುರಗಿಯಲ್ಲಿ ನಾನು ಹುದ್ದೆ ಕೊಟ್ಟಿದ್ದನ್ನ. ನಮ್ಮ ಮಿಸ್ಸಸ್ ಅವರು ಸಹಿತ ಸೀನಿಯರ್ ಬ್ಯಾಂಕ್ ಮ್ಯಾನೇಜರ್ SBI ಇದ್ರೆ ಅವರನ್ನು ಕಲಬುರಗಿಯಲ್ಲಿ ಹುದ್ದೆ ಇದೆ. ನಾವಿಬ್ಬರು ಪುಟ್ಟ ಗುಡಿಸಲ ಮೇಲೆ ಇರ್ತಕ್ಕಂಥ ಇವತ್ತೊಂದು 3-4 ಕೋಟಿ ರೂಪಾಯಿ ಮನೆ ಕಟ್ಟಿಸಿದ್ದೀವಿ. ಇದು ನಾ ಕಳಿಸಿದ್ದೆ ಅಂತ ಹೇಳ್ತಾ ಇಲ್ಲ, ಶರಣರ ಅನುಗ್ರಹ ಅಂತ ಹೇಳ್ತಾ ಇದ್ದೀನಿ. ಇನ್ನೊಂದು, ಈ ಗುಂಡಿಗೆ ಪರಿವಾರದವರಿಗೆ ಹೇಳ್ತೀನಿ, ಶರಣ ಬಸವೇಶ್ವರ ರಕ್ಷಣೆ ಇದೆ. ಶರಣ ಬಸವೇಶ್ವರ ನಿಮ್ಮ ರಕ್ಷಾ ಕವಚ ಇದ್ದಂತಿದ್ದಾರೆ ಗುಂದಿಗೆ ಪರಿವಾರದವರಿಗೆ. ಯಾಕಂದ್ರೆ ನೋಡಿ, ಮಾದೇವಪ್ಪ ಶರಣರು ಆದ್ಮೇಲೆ ಗ್ರಾಮ ಬಿಟ್ಟು ಅಪ್ಪವರು ಹೇಳಿದಾಗೆ ಹುಮ್ನಾಬಾದ್ ಬಿಟ್ಟು ಮುಂದೆ ಬಾಲ್ಕಿಗೆ ಬಂದರು. ಬಾಲ್ಕಿಗೆ ಬಂದು ಶರಣ ಬಸವೇಶ್ವರ ಹಾಗೆ ಅಪ್ಪವರು ಸಹಿತ ಮಾಡಿದ್ರು. ಅವರ ಗುರುಗಳಾಗಿರ್ತಕ್ಕಂಥ ಉಚ್ಚ ಗುರುಗಳ ಹತ್ತಿರ ಉಳ್ಕೊಂಡು ಮೋರಂಬಿ ಗ್ರಾಮದಲ್ಲಿ ಇವತ್ತೊಂದು 50 ಲಕ್ಷ ರೂಪಾಯಿ ಮಂದಿರ ಕಟ್ಟಿದ್ದಾರೆ. ಅಲ್ಲಿ ಏನ್ ಮಾಡ್ತಾ ಇದ್ದಾರೆ? ಜಾವ ಕಾರ್ಯಕ್ರಮ, ಮದುವೆ ಕಾರ್ಯಕ್ರಮ, ಅನೇಕ ಕಾರ್ಯಕ್ರಮ ನಡೀತಾರೆ. ಸಾರ್ವಜನಿಕವಾಗಿ ನಡೀತಕ್ಕಂಥ ಕಾರ್ಯಕ್ರಮಗಳಿಗೆ ಅಪ್ಪವರು ಏನಾದ್ರು ಒಂದು ಆಶ್ರಯ ಕಲ್ಪಿಸಿಕೊಟ್ರು. ಅವ್ರ ಹತ್ತಿರ ಏನ ಸಂಪತ್ತು, ಭೂಮಿ ಏನಿರಲಿಲ್ಲ. ಏನು ಭಕ್ತರು ಕೊಡ್ತಾರ, ಆ ಭಕ್ತರು ಕೊಟ್ಟಿರ್ತಕ್ಕಂಥ ಕಾಣಿಕೆ ಮೇಲೆ ಅವ್ರು ಮಾಡಿದ್ರು. ಕೇವಲ ಕಾಯಕ ಮಾಡ್ತಕ್ಕಂಥದ್ದು ಅಷ್ಟೇ ಮಾತ್ರ. ಆ ಮಕ್ಕಳು ನೋಡಿ ಹೆಂಗಿದೆ ಅವಿನಾಭಾವ. ಮೋರಂಬಿ ಬಂದಿರತಕ್ಕಂಥ ಮಹಾದೇವಪ್ಪರು ಮೋರಂಬಿ ಗ್ರಾಮದಲ್ಲಿ ಮಹಾದೇವ ದೇವಸ್ಥಾನ ಕಟ್ಟ್ರಿ. ಅದು ಊರು ಎಂದು ಹುಟ್ಟಿತ್ತು ಅವತ್ತ ಮಹಾದೇವ ದೇವಸ್ಥಾನ ಇರ್ಲಿಲ್ಲ, ಅವರ ತಿಪ್ಪೆ ಗುಂಡೆಗಿತ್ತು. ಅಪ್ಪರಂದ್ರು ನಾವು ಊರಿಗೆ ಬಂದಿರ್ತಕ್ಕಂಥ ಮಹಾದೇವನ ಆರಾಧಕನಾಗಿ ತಿಳ್ಕೊಂಡು ಅಪ್ಪವ್ರು ಏನ್ ಮಾಡಿದ್ರು, ಶಿಖರ ತನಕ ಗುಡಿ ಕಟ್ಟಿದ್ರು. ಮುಂದೆ ಈಗ ಮಾಡಿದ್ರೆ ಊರಿನ ಗ್ರಾಮಸ್ಥರ ಕೂತ್ಕೊಂಡು ಸ್ವಲ್ಪ ಊರಿಗೆ ಸ್ವಲ್ಪ ಇದು ಮಾಡಿದ್ದಾರೆ. ಅಂದ್ರೆ ಹೇಳ್ತಕ್ಕಂಥದ್ದು, ಅಪ್ಪವರು ಶರಣ ಬಸವೇಶ್ವರ ಪಟ್ಟ ಕಟ್ಟ ಅಭಿಮಾನಿಯಾಗಿದ್ದರು, ಶಿಷ್ಯರಾಗಿದ್ದರು. ಅದಕ್ಕೆ ಶರಣ ಬಸವೇಶ್ವರ ಆಶೀರ್ವಾದ ಅವ್ರಿಗೆ ಸಿಕ್ತು. ನೋಡಿ, ನಿಮ್ಮ ಗುಂಡಿಗೆ ಪರಿವಾರದ ಹೆಸರು ಏನ್ ಮಾಡಿದ್ರು? ಆಂಧ್ರ ಪ್ರದೇಶ, ತೆಲಂಗಾಣ, ಕರ್ನಾಟಕ ಮತ್ತು ಮಹಾರಾಷ್ಟ್ರದಲ್ಲಿ ಬೆಳೆಸಿದ್ದಾರೆ. ಅಪ್ಪರಿ ಬಹಳ ಭಕ್ತರದಾರ್ರಿ, ಮಾದೇವಪ್ಪ ಶರಣರ ಭಕ್ತರು ಬಹಳ ನೀವು ಒಂದ್ಸಲ ಬಂದು ನೋಡ್ಕೋಬಹುದು. ನಾ ಅಪ್ಪರ ಒಂದ್ಸಲ ದಿನ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ, ಅಪ್ಪರ ಒಂದ್ಸಲ ದಿನ ಕೊಡ್ತೀವಿ, ದಯವಿಟ್ಟು ನಿಮ್ಮ ಸ್ಥಾನಕ್ಕೆ ಬಂದು ನೋಡ್ಕೊಳ್ರಪ್ಪ. ಯಾಕಂದ್ರೆ ಗುಂಡಿಗೆ ಪರಿವಾರ ಹೆಸರು ರಾಜ್ಯ ರಾಜ್ಯದಿಂದ ನಾನಾ ಕಡೆ ಲಕ್ಷಾಂತರ ಜನರ ಹೃದಯ ಮಂದಿರದಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಯಾರು? ಮಾದೇವಪ್ಪ ಶರಣರೇ. ಯಾರಂತಾರ? ಗುಂಡಿಗೆ ಪರಿವಾರದ ಮಾದೇವಪ್ಪ ಶರಣರು ಅಂತ. ನೋಡಿ, ಎಂತ ಗುಂಡಿಗೆ ಪರಿವಾರಕ ಶರಣ ಬಸವೇಶ್ವರ ಅಖಂಡವಾಗಿರ್ತಕ್ಕಂಥ ಆಶೀರ್ವಾದ ಇದೆ ನಿಮ್ಗೆ. ಆತನ ನೆರಳಿನಲ್ಲಿ ಇದ್ದೀರಿ ನೀವು, ಆತ ರಕ್ಷಾ ಕವಚನಾಗಿದ್ದಾನೆ ನೀವು. ಅದಕ್ಕಾಗಿ ದಯವಿಟ್ಟು ನಿಮ್ಮ ಮನೆತನಕ್ಕೆ ಹಂಗ ಗುಂಡಿಗೆ ಗ್ರಾಮ ಅರಳಗುಂಡಿ ಶರಣರಿಂದ ಕೆಲವರಿಗೆ ಅರಳಿತಲ್ಲ, ಹಂಗ ನಿಮ್ಗ ಶರಣ ಬಸವೇಶ್ವರ ಆಶೀರ್ವಾದ ಸಿಕ್ಕಿದ್ರಿಂದ ನೀವೆಲ್ಲ ಅರಳಿದ್ದೀರಿ. ಮತ್ತೊಂದು ನೆನಪಿಕ್ಕೋರಿ, ಯಾರು ಶರಣ ಬಸವೇಶ್ವರ ನಂಬಿದ್ದಾರ ಕೈ ಬಿಟ್ಟಿಲ್ಲ. ನಾನ್ ಹೇಳ್ತೀನಿ, ಮಾದೇವಪ್ಪ ಶರಣರಿಗೆ 4 ಮಂದಿ ಗಂಡು ಮಕ್ಕಳು, 4 ಮಂದಿ ಹೆಣ್ಮಕ್ಳು. ಹೆಣ್ಮಕ್ಳು ಮೊಮ್ಮಕ್ಕಳು ಅಂತೂ ಬಹಳ ಸಂತೃಪ್ತಿಯಿಂದ ಇದ್ದೇವ್ರಿ. ನಾವೆಲ್ಲ ಒಂದು 8-10 ಜನ ಗೌರ್ಮೆಂಟ್ ಡ್ಯೂಟಿಯಲ್ಲಿ ಇದ್ದೇವು. ಆ ನಂತರ ನಮ್ದು ಸಹೋದರರೆಲ್ಲ ಏನಾದ್ರಪ್ಪ ಅಂತಂದ್ರೆ ದೊಡ್ಡ ದೊಡ್ಡ ಬಿಸ್ನೆಸ್ ನಲ್ಲಿ ಇದ್ದಾರ. ಅವ್ರ ಡಿಸ್ಟಿಕ್ ಲೆವೆಲ್ ಎಲ್ಲ ಬಹಳ ದೊಡ್ಡ ಜೈ ಕಿಸಾನ್ ಅಂತಂದ್ರೆ ಬಹಳ ಇದು ಪ್ರಭಾವ, ಬಹಳ ಏನು ಇದ್ದಿಲ್ರಿ, ಏನು ಇದ್ದಿಲ್ಲ. ಅದೆಲ್ಲ ಸಾಧನೆ, ಅದೆಲ್ಲ ಸಾಧನೆ. ಯಾಕಂದ್ರೆ ಶರಣ ಬಸವೇಶ್ವರ ಅವ್ರ ಮೇಲೆ ದಯವಿಟ್ಟು ನೀವೆಲ್ಲರ ಅಖಂಡವಾಗಿರ್ತಕ್ಕಂಥ ನಂಬಿಕೆ ವಿಶ್ವಾಸ ಎಲ್ಲ ಇಟ್ರಂತಂದ್ರ ನಿಮ್ಗೆಲ್ಲ ಸಾಧನೆ ಆಗ್ಲಿಕ್ಕೆ ಆಗ್ತದ. ಕೊನೆಗೊಂದು ಮಾತಾಡಿ ಮುಗಿಸ್ತೀನಿ, ಯಾಕಂದ್ರೆ ತಡ ಆಗ್ಯದ, ಹೆಚ್ಚಿಗೆ. ಮಾದೇವಪ್ಪ ಶರಣರು ಮೋರಂಬಿ ಗ್ರಾಮದಲ್ಲಿ ವರ್ಷಕ್ಕೆ 6 ಕಾರ್ಯಕ್ರಮ ಮಾಡ್ತಾರೆ. ಒಂದು ಬಾಲಮುತ್ತ.
ಕಾರ್ಯಕ್ರಮ, ಸೀಗೆ ಹುಣಿಗೆ ದೊಡ್ಡ ಮುತ್ತೈದರ ಕಾರ್ಯಕ್ರಮ, ಶರಣಬಸವೇಶ್ವರ ಜಾತ್ರೆ ಮತ್ತು ಶರಣಬಸವೇಶ್ವರ ನಡುವಿನ ಸೋಮವಾರ, ಈಗ ನಾಲ್ಕೈದು ಕಾರ್ಯಕ್ರಮ ಅಂತಾರ. ಅವ್ರ ಮಕ್ಕಳಿಗೆ ಹೇಳ್ತಾರೆ ಎಲ್ಲ ಬೈ, ನೋಡಪ್ಪ ನಿಮ್ ಸಂಸಾರ ದುಡ್ಡಿನ ಶರಣ ಹಾಕ್ಬೇಡ್ರಿ, ನಾನು ಶರಣ ತಾನೇ ಮಾಡ್ತಾನ, ನೀವು ಕೇವಲ ಮಾಡ್ತಾ ಹೋರಿ. ಇವ್ರಂದ್ರು ಏನ್ ಮಾಡ್ತಾರೆ ಹೆಂಗೆ ಹೇಳ್ತಾರ. ಒಂದು ದೃಷ್ಟಾಂತ ಹೇಳ್ತೀನಿ. ಒಂದ್ಸಲ ಏನ್ ಮಾಡ್ತಿದ್ರು, ಎಲ್ಲ ಕಾರ್ಯಕ್ರಮ ಜಾತ್ರೆ ಮಾಡಕ್ ಕುಂತಿದ್ರು, ಎಲ್ಲ ಖರ್ಚು ಬೇಕಲ್ರಿ, ಮತ್ತೆ ಜಾತ್ರಾ ಅದು ಇದು ಮಾಡ್ಬೇಕಿತ್ತಂದ್ರ ಒಂದ್ 40, 50, 50, 60 ರೂಪಾಯಿ ಬೇಕಲ್ಲ. ನಾಳೆ ಜಾತ್ರೆ ಅಂದ್ರೆ ಇವತ್ತೊಬ್ಬ ಭಕ್ತ ಬಂದ, ಭಕ್ತ ಬಂದ್ ಏನ್ ಮಾಡ್ದ, ಅಪ್ಪೋರೆ ನಾನ್ ಮಾಡಿದೀನಿ ಈ ಕಡೆ ಬಂದು 60-70 ಕೆಜಿ ಅಷ್ಟು ಬೆಲ್ಲ ತಂದಿನಿ, ಗೋಧಿ ತಂದಿನಿ, ಅಕ್ಕಿ ತಂದಿನಿ, ನೀವು ಪ್ರಸಾದ ಮಾಡ್ರಪ್ಪ. ಇವರೆಲ್ಲ ಅಚ್ಚಕ್ಕಿರ್ತಾರ. ಅಪ್ಪ ಇನ್ನೊಂದು ಉದಾಹರಣೆ, ಅಪ್ಪವ್ರು ಏನ್ ಮಾಡ್ತಾರೆ, ಮಕ್ಕಳು ಪುಣ್ಯ ಸ್ಮರಣೋತ್ಸವ ಮಾಡ್ತಾರೆ ಡಿಸೆಂಬರ್ 10. ಅಪ್ಪವ್ರು ಮಾತು ಹೇಳಿದ್ರು, ನೀವು ಮಾಡ್ತಾವ್ರು ಕೊಡ್ತಾವರು, ನಿಮ್ಮ ದುಡ್ಡು ಹಾಕ್ಬೇಡ್ರಿ, ನೀವು ಅಷ್ಟೇ ಮಾಡ್ತಾವ್ರು, ನನ್ನ ದುಡ್ಡಿನ ನಾನು ಶರಣೋತ್ಸವ ಮಾಡ್ಕೊಂತೇವೆ ಅಂದ್ರು. ಇವರೆಲ್ಲ ಕೂತಿದ್ರು. ಮರದೇಶಲ್ಲಿ ಕಲಬುರಗಿಯಲ್ಲಿ ಪೆಟ್ರೋಲ್ ಬಂಕ್ ಪೆಟ್ರೋಲ್ ಹಾಕ್ತಕ್ಕಂಥ ಮನುಷ್ಯ ಬಂದು ಹೇಳದ, ನಾನು ಅಪ್ಪವ್ರಿಗೆ ಇದು ಹೇಳಿದ್ದೀನಿ, ಸಂಕಲ್ಪ ಮಾಡಿದ್ದ, ಆ ಸಂಕಲ್ಪ ನಂಗೆ ಏನಿದೆ ನೆರವೇರಿದ, ನಾನು ನಿಮ್ಗೆ 5,000 ರೂಪಾಯಿ ಕೊಡ್ಲಾಕ ಬಂದಿದ್ದ ಅಂತ ಹೇಳಿದ್ರು. ಇದು ನಿಜವಾಗಿ ನಡೆದಿರ್ತಕ್ಕಂಥ ಘಟನೆಗಳು. ಯಾವ ರೀತಿ ಶರಣಬಸವೇಶ್ವರ ಲೀಲೆಗಳು ಮಾಡಿದಾರಲ್ಲ, ಆ ತರ ಲೀಲೆಗಳು ನಿಮ್ಮ ಗ್ರಾಮದ ಹಿರಿಯ ಜೀವಿಗಳು ಲಿಂಗೈಕ್ಯರಾಗಿರ್ತಕ್ಕಂಥ ಶರಣರಾಗಿರ್ತಕ್ಕಂಥ ಮಹಾದೇವಪ್ಪ ಶರಣರು ನಡ್ಸ್ಕೊಂಡ್ ಬಂದಾರ. ನಿಜಕ್ಕೂ ಹೇಳ್ತೀನಿ, ಈ ಗುಂದಿಗೆ ಪರಿವಾರಕ್ಕೆ ಒಂದು ಏನು ಶಕ್ತಿ ಇದೆ, ಹಾಗಂತ ಬೇರೆ ಎಲ್ಲರಿಗೂ ಇದೆ, ಅದರಲ್ಲಿ ಅತಿ ಹೆಚ್ಚಿನ ಶಕ್ತಿ ನಿಮ್ ಗುಂದಿಗೆ ಪರಿವಾರಕ್ಕೆ ಶರಣಬಸವೇಶ್ವರದ ಬರ್ತವ. ಅದಕ್ಕಾಗಿ ದಯವಿಟ್ಟು ಇಲ್ಲಿ ಯಾವ ತರ ನಂದಾದಿ ದೀಪದಲ್ಲ, ಆ ತರ ಅಲ್ಲಿ ಮೋರಂಬಿ ಗ್ರಾಮದಲ್ಲಿ ದಾಸೋಹ ನಿರಂತರ. ಅದಕ್ಕಾಗಿ ಮುಂದೆ ಇವ್ರು ಏನ್ ಮಾಡ್ತಾರೆ, ಇದೊಂದು ಸಂಕಲ್ಪ ಮಾಡಿದ್ದಾರೆ. ಮಾನ್ಯ ಒಂದು ಶರಣರಾಗಿರ್ತಕ್ಕಂಥ ಬಾಕಿ ಗ್ರಾಮದಲ್ಲಿ ಇದು ಸೋಮನಾಥ ಪಾಸ್ಟರ್ ಅಂತ ಅದಾರ, ಮತ್ತು ನಮ್ದು ಈಗ ಅರಣ್ಯ ಸಚಿವರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಅವರದಾರ. ಅವರೆಲ್ಲ ಇದು ದೇವಸ್ಥಾನದ ಭಕ್ತರ್ರಿ, ಅವರು ತಂದೆಯವರು ಭೀಮಣ್ಣ ಖಂಡ್ರೆ ಅವರೆಲ್ಲ ಬಹಳ ಭಕ್ತರಿ. ಇದು ಇವರಂದ್ರು ಅಪ್ಪವ್ರಿ ನಾವು ದಿನನಿತ್ಯ ನಿರಂತರ ದಾಸೋಹ ಕಾರ್ಯಕ್ರಮ ಮಾಡ್ತಾ ಅಂತಂದ್ರು. ಅದಕ್ಕೆ ಒಂದು ವಿಶೇಷವಾಗಿರ್ತಕ್ಕಂಥ ಅಡಿಗಲ್ಲು ಭವನ ಮಾಡ್ಕೊಂಡು ನಾವು ದಾಸೋಹ ಮನೆ ಮಾಡ್ತೀವಿ ಅಂತ ಹೇಳಿದ್ರು. ನೀವು ಮಾಡಿ ನಾವೆಲ್ಲ ಇದು ಮಾಡ್ತಾ ಇದ್ದಾರೆ. ಈಗಂತೂ ದಾಸೋಹ ನಿರಂತರ ದಾಸೋಹ, ಬೇರೆ ಜನರು ಅವರು ಬಡವರು ಬಂದವರಿಗೆಲ್ಲ ದಿನನಿತ್ಯ ಒಂದು ನೂರಾರು ಜನರಿಗೆ ಊಟ ಮಾಡಿಸ್ಬೇಕಂತಕ್ಕಂಥ ಒಂದು ಸಂಕಲ್ಪ ತೊಟ್ಟಿದ್ದಾರ. ಆ ಸಂಕಲ್ಪ ಕಾರ್ಯಕ್ರಮ ಸಹಿತ ಮಾಡ್ತಾ ಇದ್ದಾರ. ಆ ಸಂಕಲ್ಪದ ಶರಣಬಸವೇಶ್ವರರು ಅವರಿಗೆಲ್ಲ ಇದು ಮಾಡಲಿ, ಆ ಕಾರ್ಯಕ್ರಮ ಆಗ್ಲಿ ಅಂತಕ್ಕಂಥ ಮಾತು ಹೇಳ್ತಾ ಇದ್ದೀನಿ. ಅದಕ್ಕಾಗಿ ಕೊನೆ ಒಂದು ಮಾತು ಹೇಳ್ಕೊತಾ, ನಿಮ್ಮ ಗುಂದಿಗೆ ಪರಿವಾರಕ್ಕ ಶರಣಬಸವೇಶ್ವರ ಸಂಪೂರ್ಣವಾಗಿರ್ತಕ್ಕಂಥ ಅಖಂಡವಾಗಿರ್ತಕ್ಕಂಥ ಆ ಆಶೀರ್ವಾದದ. ಅದಕ್ಕೆ ನೀವು ಗುಂದಿಗೆ ಪರಿವಾರದವರು ನಿಮ್ಮ ಆರಾಧ್ಯ ದೇವರಾಗಿರ್ತಕ್ಕಂಥ ಶರಣಬಸವೇಶ್ವರ ಏನೋ ನಂಟಿದೆ. ಯಾವ ರೀತಿ ದೊಡ್ಡಪ್ಪ ಅಪ್ಪನವ್ರಿಗೆ ಏನು ಆಶೀರ್ವಾದ ಸಿಗ್ತಲ್ಲ, ದೊಡ್ಡಪ್ಪ ಅಪ್ಪನವ್ರು ಏನಾದ್ರು ಆಶೀರ್ವಾದದಿಂದ ಇವತ್ತು ಶರಣಬಸವೇಶ್ವರ ಇನ್ಸ್ಟಿಟ್ಯೂಷನ್ಸ್ ಏನಾಗಿದೆ ಭಾರತದಾದ್ಯಂತ ಇದೆ. ಹಾಗೆ ಮಾದೇವಪ್ಪ ಶರಣರು ಏನ್ ಮಾಡಿದ್ರು, ಇನ್ಸ್ಟಿಟ್ಯೂಷನ್ ಸ್ಥಾಪನೆ ಮಾಡಕ್ಕಿಲ್ಲ, ಶರಣಬಸವೇಶ್ವರ ಹೆಸರು ಮಾಡಿದ್ರು ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಪ್ರಸಿದ್ಧಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೂ ಅನೇಕ ಮಾತು ಹೇಳ್ಬೋದು, ಆದರೆ ಸಮಯದ ಮಿತಿ ಮೀರಿದೆ. ದಯವಿಟ್ಟು ನನ್ನನ್ನು ಕ್ಷಮಿಸುತ್ತಾ ಅಪ್ಪರು ಇಲ್ಲಿವರೆಗೆ ಮಾತಾಡಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಿರ್ತಕ್ಕಂಥ ಹಾಗೂ ನನ್ನ ಸಹೋದರರಾಗಿರ್ತಕ್ಕಂಥ ಸಹೋದರ ಮಾವನಾಗಿರ್ತಕ್ಕಂಥ ಶರಣ ಗುಂದಿಗೆಯವರಿಗೂ ಸಹಿತ ನಾನು ಈ ಸಂದರ್ಭದಲ್ಲಿ ಒಂದೆರಡು ಮಾತುಗಳಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂತಹ ನನ್ನನ್ನು ಅವರ ಅಪ್ಪವರು ಸನ್ಮಾನಿಸಿದರು. ನಾನು ಈ ಸನ್ಮಾನ ಸಿಕ್ಕಿರ್ತಕ್ಕಂಥದ್ದು ನನ್ನ ಬಹಳ ಒಂದು ದೊಡ್ಡ ಸೌಭಾಗ್ಯ ಅಂತ ತಿಳ್ಕೊತೀನಿ. ಆದರೆ ಅವರ ಅಪ್ಪವರು ಸಮಯ ಸಿಕ್ಕಿದಾಗ ನಾನು ಇಲ್ಲಿ ಬಂದು ಪ್ರವಚನ ಕೇಳಬೇಕಂತಕ್ಕಂಥದ್ದು ಇದಾಗಿದೆ. ನಾನು ಅನೇಕ ಮಠಗಳಿಗೆ, ಮಂದಿರಗಳಿಗೆ ಬಂದು ಹೋಗ್ತಿದ್ದೀನಿ. ನಾನು ಒಂದು 8 ವರ್ಷದಿಂದ ಅಪ್ಪ ಏನಾಯಿತು, ಕಾಲ್ ಫ್ರಾಕ್ಚರ್ ಆಗಿ ಇಲ್ಲಿ ಹೋಗ್ತಾ ಇದ್ದೀನಿ. ಇದೆ. ಮೊದಲೆಲ್ಲ ನಾನು ಸಹಿತ ಇದು ಮಾಡ್ಲಿಕ್ಕೆ ಹೋಗ್ತಾ ಇದ್ದೆ. ಆದ್ರೆ ಹೀಗೆ ಒಂದು ಅದ್ಭುತವಾಗಿರ್ತಕ್ಕಂತಹ ಹಂಗ ಜೇನಿನಂತ ಹೇಳಿದ್ರು. ಹಂಗ ಆ ಕಡೆ ಸಂಗೀತ ಈಗ ಕೇಳ್ತಾ ಇದ್ದಾರ, ನಿಜವಾಗಿ ಎದ್ದು ಹೋಗ್ಬಾರ್ದು ಅನ್ಸ್ತಾ ಇದೆ, ಎದ್ದು ಹೋಗ್ಬಾರ್ದು ಅಂತ ಅಂತ ಅದ್ಭುತವಾಗಿರ್ತಕ್ಕಂಥ ಅಮರ ನುಡಿಗಳನ್ನ ಆಡಿರ್ತಕ್ಕಂಥ ಅವ್ರ ಹಾಡಂತೂ ಬಹಳ ಏನ್ ಹಾಡಾರಿ ಅವರು ಬಹಳ. ನಾವು ದಿನನಿತ್ಯ ಅಲ್ಲಿ ಡಮ್ಮ ಡುಮ್ಮ ಅವೆಲ್ಲ ಕೇಳಿದ್ಬಿಟ್ಟು ನಮ್ಗೇನು ಇವೆಲ್ಲ ನೋಡಿದ್ರ ಅಂತ ಪಾಪ ನೋಡ್ರಿ, ಇದು ನನಗೆ ಮನೆ ಅನ್ಸ್ಲಿಲ್ಲ, ಹಂಗ ಅನ್ಸ್ತು ದೇವಾಲಯ. ಅಪ್ಪ ಹೇಳಿದ್ರು ಎಲ್ಲ ಹೆಂಗ್ ನೋಡ್ರಿ, ಸಿದ್ದೇಶ್ವರಪ್ಪರು ನಿರ್ವಾದಿಯವರು, ಈ ಕಡೆ ನಮ್ಮ ಶಿವಕುಮಾರ ಮಾಸ್ಟರ್ಗಳು, ಶರಣಬಸವೇಶ್ವರರು, ವೀರಾಗಿ ಅಕ್ಕಮಾದೇವಿ, ಹಂಗ ನೋಡ್ರಿ ದೇವಾಲಯ ಅಂತಾರ ಮನೆ. ಇದೆಲ್ಲ ಬಂದ್ರೆ ನನಗಂತೂ ಮನೆಯ ಕಲ್ಪನೆ ಇಲ್ಲ, ಇದು ದೇವಾಲಯ ಅಂತ. ಅಪ್ಪರದು ಸ್ಪರ್ಶದಿಂದಂತೂ ಸಂಪೂರ್ಣವಾಗಿ ಇದು ದೇವಸ್ಥಾನ ಆಗ್ಬಿಟ್ಟಲ್ಲ. ಅಪ್ಪರಿಗೆ ಏನೊಂದು ನಾನು ನಾಣ್ಣುಡಿ ಕೇಳಲಿಕ್ಕೆ ಅಂತ ಒಂದು ಅವಕಾಶ ಬಂತು. ಇದು ನನ್ನ ಜೀವನದಲ್ಲಿ ಮರೆಯಲಾಗಿರ್ತಕ್ಕಂಥ ಒಂದು ಕ್ಷಣ ಅಂತ ತಿಳ್ಕೊತೀನಿ ನಾನು. ಅದಕ್ಕಾಗಿ ಮತ್ತೊಮ್ಮೆ ಮೊದಲೊಮ್ಮೆ ತಮ್ಮೆಲ್ಲ ಶರಣ ಬಂಧುಗಳಿಗೆ ಅನಂತ ಅನಂತ ಶರಣ ಶರಣಾರ್ಥಿಗಳು.
ಶರಣಬಸವೇಶ್ವರ.